ಅದ್ಭುತ ಇದು.
ಹ್ಯಾಂಡ್ ಮೇಡ್ ತೋಪು ತೆನೆ ಅಂದ್ರೆ ಸೀರೆ ಸೆರಗು.
ಅದೆಲ್ಲಿ ಅಂಗಡಿ ಇರೋದು ಗುಳೇದು? ನೋಡಿ, ಇದು ಮದ ಆಯ್ತಾ, ಇದು ಮೆಟ್ಲುಗಳು. ಪುಟ್ಟಿ, PK ಗುಳೇದವ್ರದ್ದು ಅಂಗಡಿ ಇಲ್ಲೇ ಅಲ್ಲ?
ಅದ ಸ್ಟೇಟ್.
Okay okay. ಇವತ್ತು ನಾವು ಇಲ್ಲಿ PK ಗುಳೇದ ಅನ್ನುವಂತ ಒಂದು ಅಂಗಡಿಗೆ ಬಂದಿದ್ದೀವಿ. ಇಳಕಲ್ ಸೀರೆ, ಸುಮಾರು 150 ವರ್ಷಗಳ ಇತಿಹಾಸ ಇರುವಂತ ಸೀರೆ. ಅಂತ ಒಂದು ಸೀರೆಗಳನ್ನು ಅವತ್ತಿಂದ ಏನೋ ನೇಯ್ದು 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 ಇಡೀ ಕರ್ನಾಟಕಕ್ಕೆ, ಮಹಾರಾಷ್ಟ್ರಕ್ಕೆ, ಎಲ್ಲಾ ಕಡೆಗೂ ಹಂಚಿ ಸೀರೆಯ ಒಂದು ಸಂಪ್ರದಾಯವನ್ನ ಉಳಿಸಿರೋಂತ ಒಂದು. ಸರ್, ಎಷ್ಟು ವರ್ಷದ್ದು ಅಂಗಡಿ ಸರ್ ಇದು?
ಇದು 150 ವರ್ಷ ಆಯ್ತು ನೋಡ್ರಿ. 150, 1875 ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾಂ ಸರ್. ಈಗ ಇಲ್ಲಿ ಸಿಗುವಂತ ಸೀರೆಗಳು ಇಲ್ಲೇ ನೇಯ್ಗೆ ಮಾಡೋದಾ?
ಹೌದೌದು, ಇಲ್ಲೇ ಇಳಕಲ್ ಸುತ್ತಮುತ್ತಲ ಹಳ್ಳಿಗಳಲ್ಲಿ ರೆಡಿ ಆಗ್ತವೆ.
ಹಾಂ ಸರ್.
ಅವೆಲ್ಲ ಇಳಕಲ್ ಸೀರೆಗಳೇ.
ಇಳಕಲ್ ಸೀರೆ ಅಂದ್ರೆ ಎಲ್ಲ ಕಡೆ ಪ್ರಸಿದ್ಧವಾದಂಥದ್ದು.
ಹೌದೌದೌದು.
ಅದಕ್ಕೆ ಕಾರಣ ಏನಿರ್ಬೋದು ಅಂತ ನಿಮ್ಮ?
ಏನಿಲ್ಲ, ಇದು ಒಂಥರ ಟ್ರೆಡಿಷನಲ್ ಇದೆ ಸರ್.
ಹಾಂ ಸರ್.
ಈ ಸೀರೆಗಳೆಲ್ಲ ಟ್ರೆಡಿಷನಲ್ ಸಾರೀಸ್.
ಹ್ಮ್ ಹ್ಮ್
ಇದ್ರ ಲುಕ್, ಇದ್ರದ್ದು ಇದನ್ನೇ ಬೇರೆ ಬ್ಯೂಟಿ. ಇವತ್ತು ಎಷ್ಟೋ ಹಳೆ ಕಾಲದ ಡಿಸೈನ್ ಇವತ್ತು ಮುಂದುವರಿತಾ ಇದೆ.
ಇವತ್ತೆಲ್ಲ ಆಧುನಿಕ ಎಲ್ಲ ಒಂದು ಹೊಸ ಹೊಸ ಬಟ್ಟೆಗಳು ಬಂದ್ಬಿಟ್ಟಿದಾವಲ್ಲ.
ಅದೇ ಹೇಳ್ತೀನಲ್ಲ ಸರ್, ಈ ಡೈನಾಮಿಕ್ ಯುಗದಲ್ಲೂ ನಮ್ಮ ಸೀರೆಗೆ ತುಂಬಾ ಪ್ರಾಮುಖ್ಯತೆ ಇದೆ, ಒಂದು ಗೌರವ ಇದೆ.
ಹಾಂ.
ILKAL SAREE ಅಂದ್ರೆ
ಇವರೆಲ್ಲ ನೇಯೋರ್ರಿ.
ನೀವು ನೇಯ್ಗೆ ಮಾಡೋರಾ?
ನೇಯ್ಗೆ ಮಾಡೋದು.
ತಂದು ಕೊಡ್ತಾರೆ.
ಅಂತ ಮೂಡಿ ಏನ್ ಮಾಡ್ತೀರಾ ನೀವು ಬೇರೆ ಸೀರೆಗಿಂತ?
ನೂಲು ತಯಾರಿಕೆ ಕಾಟನ್ ನೂಲು ಇದೆಯಲ್ಲ, ಕಾಟನ್ ನೂಲು.
ಹ್ಮ್
ಆನಂತರ ಈ ಕೈಮಗ್ಗಲಿಂತ್ರನೇ ನಾವು ಗಟ್ಟಿಯಾಗಿ ನೇಯ್ತಾ ಇದ್ದೇವೆ ಈ ಸೀರೆ.
ಹ್ಮ್
ಇವೆಲ್ಲ ಫೋರಮ್ ಎಲ್ಲ ತಿಳುವು ಬರ್ತಾ ಇದ್ದಾವೆ ಈ ಸೀರೆ.
ಕೈಮಗ್ಗ ಅಲ್ವಾ ಅದು?
ಆ ಕೈಮಗ್ಗ ಸರ್, ನಮ್ದು ಕೈಮಗ್ಗ.
ಇವಾಗ ನಾವು ಈ ಇಳಕಲ್ ಸೀರೆಗಳನ್ನ ನೇಯ್ಗೆ ಮಾಡುವಂತ ಮಗ್ಗ ಅಲ್ಲಿಗೆ ಹೋಗ್ತಾ ಇದೀವಿ. ಮುಕುಂದ ಅವರು ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನ. ಇಲ್ಲಿಂದ ಹೋಗ್ಬೇಕು. ಆಹಾ,
ಹಾಂ, ತೆಗೀರಿ ಸ್ವಲ್ಪ.
ನಿಮ್ಗೆ ಎಷ್ಟು ವರ್ಷ ಅನುಭವ ಸರ್ ಇದ್ರಾಗೆ?
ನಾವು 20 ವರ್ಷ ಆತ್ ನೋಡ್ರಿ.
Very nice.
20-22 ವರ್ಷ ಆಯ್ತು.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ರೀ ಸರ. ನಮ್ಮ ಹೆಸರು ರವೀಂದ್ರ.
ಓಕೆ, ತಮಗೆ ಅನುಭವ ಈ ಕ್ಷೇತ್ರದಾಗೆ?
ನಮ್ಗೆ ಒಂದು 30-35 ವರ್ಷದ ಅನುಭವ ಐತೆ ನೋಡ್ರಿ. ಇದು ಇದೇ ಕೆಲಸ ಮಾಡ್ತೀವಿ ನಾವು.
ಈ ಪ್ರಸಿದ್ಧ ಇಳಕಲ್ ಸೀರೆಯ ಹಿಂದೆ ಇರುವ ಕೈಗಳು ನೀವು.
ಈಗ ಮುಂದಿನ ಪೀಳಿಗೆ ಅಂತೂ ಇಲ್ಲ, ಈಗಂತೂ ಪೀಳಿಗೆ ಐತ್ರಿ.
ಹಾಂ ಸರ್.
ಹಾಂ, ಇದರ್ಲಿಂದ ಎಲ್ಲ ಜೀವನ ಮಾಡಿ ನೋಡ್ರಿ ಸರ ನಾವು. ಹೌದಲ್ಲ, ಎಲ್ಲ ಬೆಳವಣಿಗೆ ಮಾಡೀವಿ. ನಮ್ಮ ಅಣ್ಣ ಹಾಕಿದ ದೇವತೆ ಇದು. ಕೈ ಚಬತ್ತಾಗತ್ತ, ಕೈ ಚಬತ್ತಾಗತ್ತ, ನೋಡ್ರಿ ಕೈ.
ಏನಾಯ್ತನ್ರಿ?
ಅದ್ಭುತ ಇದು. ಮಹಾತ್ಮ ಗಾಂಧೀಜಿಯವರು ಬಳಸಿರುವಂತ ವಸ್ತು ಚರಕ ಮತ್ತೆ ಕೈಮಗ್ಗ ಆಗಿ ಇವತ್ತು ಪವರ್ ಲೂಮ್ಸ್ ಬಂದ್ರು ಕೂಡ ಈ ಚರಕಕ್ಕೆ ತನ್ನದೇ ಆದಂತ ಮಹತ್ವ ಇದೆ. ಯಾಕೆಂದ್ರೆ ಇದೇ ಆರಂಭ. ಹಾ ಸರ್.
ಸರ್, ಇವರು ಫೌಂಡರ್.
ಅವ್ರ ಹೆಸರು?
ಸಂಸ್ಥೆ ಚಂದಪ್ಪ ಅಂತ ಹೇಳಿ.
ಚಂದಪ್ಪ.
ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್.
ಅಂದ್ರೆ ಇದು ಎಷ್ಟು ವರ್ಷ ಹಿಂದೆ ಸರ್?
1875, 150 ಹೆಚ್ಚು ಕಡಿಮೆ.
150 ವರ್ಷದ ಹಿಂದೆ ಇದನ್ನ ಅವರು ಏನು ಶುರು ಮಾಡಿರುವಂತದ್ದು ಅವರು.
ಸ್ಟಾರ್ಟ್ ಮಾಡಿ.
ಅವ್ರ ನಂತರ ಸರ್ ಇವರು ಸರ್?
ಅವ್ರ ಗುರುಗಳು.
ಗುರುಗಳು.
ಸ್ಪಿರಿಚುವಲ್ ಗುರುಗಳು. ನಮ್ಮ ತಂದೆಯವರ ತಾತ ಇವರು.
ಓಕೆ ಓಕೆ
ಚಂದಪ್ಪ ಅಂತ ಹೇಳಿ ಫಸ್ಟ್ ಪರ್ಸನ್ ಈ ಮನೆ ಕಟ್ಟಿಸಿದವರು.
ಹಾ
ಮತ್ತೆ ಈ ಚಂದಪ್ಪ.
ಚಂದಪ್ಪ ಅವರು. ಇದು ರ್ಯಾಲಿ ಫ್ಯಾನು, 100 ವರ್ಷಗಳ ಹಿಂದಿನಿಂದ ಇರುವಂತ ಒಂದು ಫ್ಯಾನ್, ಎಕ್ಸ್ಟ್ರಾಡಿನರಿ ಫ್ಯಾನ್ ಇದು. ಜವಾಹರ್ಲಾಲ್ ನೆಹರು ಮತ್ತೆ ಜಾನ್ ಕೆನಡಿ ಅವರ ಒಂದು ವಿಶಿಷ್ಟವಾದ ಫೋಟೋ ಈ ಮನೆಯಲ್ಲಿದೆ. ಇಲ್ಲಿರುವಂತಹ ವಸ್ತುಗಳು ಒಂದೊಂದು ಕೂಡ ಕೆಲವೊಂದಿಷ್ಟು ಏನೋ ನಮ್ಗೆ ನೆನಪು ಮಾಡ್ತವೆ. ಸರ್, ತಮ್ಮ ಹೆಸರೇನು ಸರ್?
ಮುಕುಂದ.
ನೀವೇನ್ ಮಾಡೋದು?
ಇಲ್ಲಿ ಕೆಲಸ ಮಾಡ್ತೇವೆ.
ಏನ್ ಮಾಡ್ತೀರಿ, ಹೇಗೆ ಮಾಡ್ತೀರಿ?
ಏನ್ ಮಾಡ್ತಾರೆ, ಇಲ್ಲೇ ಕೆಲಸನೂ ಮಾಡ್ತೇವೆ.
ಎಷ್ಟು ವರ್ಷದಿಂದ ಸರ್ವಿಸ್ ನಿಮ್ಗೆ?
ಇಲ್ಲೇ 38 ವರ್ಷ ಆಯ್ತು.
ನೋಡಿ, ಆಗಿನ ಕಾಲದ ಒಂದು ರೂಮು. ನೋಡಿ, ಇವೆಲ್ಲ ಎಷ್ಟು ಕ್ರಿಯೇಟಿವ್ ಆಗಿದೆ. ಇಲ್ಲೊಂದು ಅಭಿರುಚಿ ಇದೆ, ಏನೋ ಒಂದು ವಸ್ತು ಇಟ್ಕೊಳ್ಳೋಕೆ ಅಂತ ಇಲ್ಲ. ನೋಡಿ, ಇವು ತುಂಬಾ ಯಾವ್ದಾದ್ರು ಮದುವೆ ಲಗ್ನ ಪತ್ರಿಕೆ ಆಗ್ಬೋದು, ಇನ್ನೊಂದು ಇಂಥದ್ರೆ ಹಿಂಗ್ ಚುಚ್ಚಿ ಒಂದು ಇದಕ್ಕೆ ತಂತಿಗೆ ಇಡ್ತಾ ಇದ್ರು. ನಮ್ಮ ತಾತನ ಇಟ್ಕೊಳ್ತಾ ಇದ್ರು. ಹಳೇ ಕಾಲದ ಒಂದು ಪೆಟ್ಟಿಗೆ ಇಲ್ಲಿ ಇನ್ನೊಂದು ಇಟ್ಟಿದ್ದಾರೆ. ಇವುಗಳೆಲ್ಲ ಈಗಿನ ಕಾಲದಲ್ಲಿ ನಮಗೆ ಸಿಗೋದೇ ಇಲ್ಲ. ಮನುಷ್ಯ ಆಧುನಿಕತೆಯೆಡೆಗೆ ಮುಖ ಮಾಡ್ತಾ ಹೋದಷ್ಟು ತಾನು ಬಳಸ್ತಿದ್ದಂಥ ಹಳೆಯ ವಸ್ತುಗಳು, ತನ್ನ ಜೀವನ ಕ್ರಮ ಏನೇನಿತ್ತು ಅದರಿಂದ ಆಚೆಗೆ ಏನೋ ಹುಡುಕಾಟದಲ್ಲಿ ಕೆಲವೊಂದನ್ನೆಲ್ಲ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಕೂಡ ಬರುತ್ತೆ. ಚಿಲ್ಕ ತೆಗೆಯೋದು.
ಇದನ್ನ ಏನ್ ಹೇಳ್ತಾರೆ ಸರ್ ಇದಕ್ಕೆ? ಅಂಚು ಪಂಚು.
Silk cotton, silk cotton, ಪರಸ್ಪೇಟಿ border, ಶರ್ಗು ಟೋಪ್ತೇನಿ ಅಂತ.
ಹಾ.
ಏನ್ ಇದ್ರಲ್ಲಿ ಇದು ಇಲ್ಲ.
ILKAL SAREE ಉಳ್ಸೋಣ ಅಂತ.
ಆಯ್ತು.
ಇದು ನಮ್ಮಮ್ಮನ್ಗೆ, ಇದು ನನ್ನ ಮಗನಮ್ಮನ್ಗೆ.
ಸರ್, ಇಲ್ಲಿ ಏನಂದ್ರೆ ಟೆಕ್ನಿಕಲ್ ವೀವರ್ಸ್ ಇದ್ದಾರೆ, ಅಂದ್ರೆ ನೈಪುಣ್ಯ ಹೊಂದಿದಂತ ಕಾರ್ಮಿಕರು ಸಿಗ್ತಾರೆ.
ಓಕೆ.
ಅದು ಒಂದು ಪ್ಲಸ್ ಪಾಯಿಂಟ್.
ಹ್ಮ್.
ಜೊತೆಗೆ ಸುತ್ತಮುತ್ತಲೆಲ್ಲ ಇಲ್ಲಿ ಕಾಟನ್ ಜಾಸ್ತಿ ಬೆಳೀತಾರೆ ಸರ್.
ಓಕೆ.
ಹತ್ತಿ ಪ್ರೊಡಕ್ಷನ್ ಇದೆ.
ಹತ್ತಿ ಬೆಳೀತಾರೆ. ಹ್ಮ್.
ಆಮೇಲೆ ರಾ ಮಟೀರಿಯಲ್ ಕೂಡ ಈಸಿ ಅವೈಲೇಬಿಲಿಟಿ ಇದೆ. ಹೀಗಾಗಿ ಅಲ್ಲಿ ಹಲವಾರು ಕಾರಣಗಳಿಂದ ಇಲ್ಲಿ ಮಾಡಿದಂಥ ಡೈಯಿಂಗ್ ಬಣ್ಣನೂ ಗಟ್ಟಿ ಇರುತ್ತೆ, ಬ್ಲೀಡ್ ಆಗಲ್ಲ ಜಾಸ್ತಿ.
ಹ್ಮ್.
ಇಲ್ಲಿ ಫ್ಲೋರೈಡ್ ಅಂಶ ಸ್ವಲ್ಪ ಜಾಸ್ತಿ ಇದೆ ನೀರಲ್ಲಿ. ಆ ಒಂದು ಕಾರಣದಿಂದಾಗಿ ನಾವು ಹಾಕುವಂಥ ಬಣ್ಣ ಗಟ್ಟಿಯಾಗಿ ಉಳಿಯುತ್ತೆ ಸರ್. ಈ ಒಂದು ಸೀರೆ ಆಗ್ಬೇಕಾದ್ರೆ ಪ್ರೊಸೆಸ್ಗಳು ಬಹಳ ಇದೆ.
ಏನೇನಾಗ್ಬೇಕು?
ಒಂದು ಎಳೆ ತಗೊಂಡ್ ತರಿಸಿ, ಅದನ್ನ ಬಣ್ಣ ಹಾಕಿ, ಅದನ್ನ ಟ್ವಿಸ್ಟ್ ಮಾಡಿ, ರೀಲ್ ಮಾಡಿ, ಜಾಯ್ನಿಂಗ್ ಪ್ರೊಸೆಸ್ ಅಂತ ಇರುತ್ತೆ, ಕೆಚ್ಚೋದು ಜಾಯ್ನಿಂಗ್ ಪ್ರೊಸೆಸ್, ವಾರ್ಪ್ ಮಾಡೋದಿರುತ್ತೆ, ರೀಲಿಂಗ್ ಇರುತ್ತೆ, ಕಂಡ್ಕಿ ಸ್ಪಿಂಡಲ್ ಅಂತ ಇರುತ್ತೆ, ಅದನ್ನ ತಯಾರು ಮಾಡಿ ಅದೆಲ್ಲ ಮಾಡ್ಬೇಕಂದ್ರೆ ಬಹಳ ವೇಳೆ ತಗೊಳುತ್ತೆ ಇದು.
ಹ್ಮ್. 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 ಓಕೆ. ಹ್ಮ್. ಓಕೆ.
ಅಷ್ಟೆಲ್ಲ ಪ್ರೊಸೆಸ್ ಆದ್ಮೇಲೆನೆ ಸೀರೆ ಆಗೋದು. Hand made <laughs> traditional border design. ಆಮೇಲೆ ಸೆರಗು.
ಹಾಂ ಸರ್.
ಇಳಕಲ್ ಸೀರೆಗೆ ಮೊದಲಿಂದನೂ ಮಹಾರಾಷ್ಟ್ರನೇ ಬಹಳ ಮುಖ್ಯವಾದಂಥ ಮಾರುಕಟ್ಟೆ.
ಹಾಂ. ಹ್ಞೂ ಸರ್.
ಈಗ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಎಲ್ಲ ಕಡೆ ಪ್ರಚಾರ ಆಯ್ತು.
ಹ್ಞೂ.
ದೇಶದ ಮೂಲೆ ಮೂಲೆಗೂ, ಜಗತ್ತಿನ ಮೂಲೆ ಮೂಲೆಗೂ ಹೋಯ್ತು. ಇಲ್ಕಲ್ದಲ್ಲಿ ಏನಾಗ್ತಿದೆ ಅನ್ನೋದನ್ನ ಈ ಸೋಷಿಯಲ್ ಮೀಡಿಯಾ ಹೆಲ್ಪ್ನಿಂದ ನಾವು ಪ್ರಚಾರ ಮಾಡಿಬಿಟ್ವಿ. ಸೊ ಹೀಗಾಗಿ ಒಳ್ಳೆ ಮಾರ್ಕೆಟ್ ಬಂದಿದೆ ಈಗ ಇದಕ್ಕೆ.
ಹ್ಞೂ.
ಚೆನ್ನಾಗಿ ಕಸ್ಟಮರ್ ರೆಸ್ಪಾನ್ಸ್ನು ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಹೀಗಾಗಿ ಮತ್ತೆ ನಮಗೆ ಒಳ್ಳೆ ಕಾಲ ಬಂದಿದೆ ಅಂದ್ರೆ ಪರವಾಗಿಲ್ಲ. ಇನ್ನೊಂದು ಏನಂದ್ರೆ ನೇಯುವಂತಹ ಕಮ್ಯುನಿಟಿ ಕಡಿಮೆ ಆಗ್ತಾ ಇದೆ, ಅದು ಪ್ರಾಬ್ಲಮ್.
ಹಾಂ. ಹಾಂ ಹಾಂ.
ನೆಕ್ಸ್ಟ್ ಜನರೇಷನ್ ರೆಡಿ ಆಗ್ತಾ ಇಲ್ಲ, ಬೇರೆ ಬೇರೆ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ.
ಹಾಂ.
ತೋಪು ತೆನೆ ಅಂದ್ರೆ ಸೀರೆ ಸೆರಗು.
ಓಕೆ.
ILKAL SAREE ಸೆರಗು ಹೆಸರೇ ತೋಪ್ತೆನೆ.
ಓಕೆ.
ಆ ತೋಪ್ತೆನೆ ಇದ್ರೇನೆ ಅದು ಐಡೆಂಟಿಟಿ ILKAL SAREE ಅಂತ.
ಹ್ಞೂ ಹ್ಞೂ.
ಇದರಲ್ಲಿ original colour red and silver ಬರುತ್ತೆ.
ಓಕೆ.
ಈಗ ಇತ್ತೀಚೆಗೆ ಇದ್ರ ಎಲ್ಲ ಚೇಂಜ್ ಮಾಡಿದೀವಿ ಕಲರ್ಸ್ ಎಲ್ಲ.
ಇದು ಒರಿಜಿನಲ್ ಕಲರು.
ಇದು ಒರಿಜಿನಲ್ ILKAL colour.
ಹಾಂ ಸರ್.
ಸೆರಗು ಸೆರಗು ತೋಪುತೇನೆ ಅಂತಾರೆ. ಈ ನಾವು ಮೊದ್ಲಿಂದ ಇದೇ ಉದ್ಯೋಗದಲ್ಲೇ 150 ವರ್ಷದಿಂದ ಬಂದಿರೋದ್ರಿಂದ ಅದನ್ನ ಹೆಸರು ಇಟ್ಕೊಳ್ಳದೆ ಯೋಗ್ಯ ಅನ್ಕೊಂಡು ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ ಸರ್ ಅದನ್ನು.
ಹಾಂ ಸರ್. ಸೀರೆ ಅನ್ನೋದು ಕೇವಲ ಒಂದು ಧರಿಸುವಂತ ವಸ್ತ್ರ ಅಲ್ಲ, ಅದಕ್ಕೆ ನಮ್ಮ ಭಾರತ ದೇಶದಲ್ಲಿ ತನ್ನದೇ ಆದಂತ ಒಂದು ಭಾವನಾತ್ಮಕ ಸ್ಪರ್ಶ ಇರುವಂತದ್ದು ತಮಗೆಲ್ಲ ಗೊತ್ತಿದೆ. ಈಗ ತವ್ರ ಮನೆ ಸೀರೆ ಅಂದ್ರೆ ಹೆಣ್ಮಕ್ಳಿಗೆ ಇಷ್ಟ, ಆಮೇಲೆ ಗಂಡ ಕೊಡ್ಸುವಂತ ಸೀರೆ ಹೆಂಡತಿಗೆ ಇಷ್ಟ ಆಗುತ್ತೆ. ಮಗ ತಂದ್ಕೊಟ್ಟಂತ ಸೀರೆ, ಈಗ ಮಗ ತನ್ನ ಮೊದಲನೇ ಸಂಬಳ ಬಂದಾಗ ತಾಯಿಗೊಂದ್ ಸೀರೆ ತಂದ್ಕೊಟ್ರೆ ಆ ಸೀರೆ ಹಾಕೊಳ್ಳುವಂತ ಅಮ್ಮನಿಗೆ ಎಷ್ಟು ಖುಷಿ ಆಗುತ್ತೆ. ಯಾಕೆಂದ್ರೆ ಆ ಮಗು ಆ ತಾಯಿಯ ಮಡಿಲಲ್ಲಿ ಅಮ್ಮನ ಸೆರಗಿನ ಬೆಚ್ಚಗಿನ ಒಂದು ಏನು ಆ ಪ್ರೀತಿಯಲ್ಲಿ ಬೆಳೆದಿರುತ್ತೆ. ತನ್ನ ತೊಡೆ ಮೇಲೆ ಬೆಳೆದಂತ ಮಗು, ತನ್ನ ಸೀರೆಯ ಸೆರಗನ್ನು ಒದ್ಕೊಂಡು ಬೆಳೆದಂತ ಮಗು ದೊಡ್ಡದಾಗಿ ಆ ಒಂದು ತನ್ನ ಸಂಬಳದ ಒಂದು ಮೊದಲನೇ ಸಂಬಳದಲ್ಲಿ ಒಂದು ಸೀರೆ ತಂದು ಕೊಟ್ಟಾಗ ತಾಯಿ ಅದನ್ನ ಹಾಕೊಂಡು ಅದನ್ನ ವ್ಯಕ್ತಪಡಿಸಕ್ ಆಗದಿರೋಂತ ಒಂದು ಎಮೋಷನ್ಸ್ ಇರುತ್ತೆ. ತುಂಬಿದೂರಿನಲ್ಲೊಂದು ಕಂಬದ ಮನೆ ಇತ್ತು, ಗೊಂಬೆಯಂತವಳೊಬ್ಬಳಿದ್ದಳಲ್ಲಿ. ನಂಬಿದರೆ ನಂಬಿ ನಂಬದಿರೆ ಬೇಡ, ನೀಲಾಂಬರವೇ ಅಡಗಿತ್ತು ಕಣ್ಣುಗಳಲ್ಲಿ. ಸದ್ದಿರದ ನಸುಕಿನಲ್ಲಿ ಎದ್ದು ಹಾಡುವುದೆಂತು ಶುದ್ಧ ಗಾಂಧಾರದಲ್ಲಿ ವೀಣೆಗೂಡಿ, ನಿದ್ದೆಗಣ್ಣುಗಳುಜ್ಜಿ ಸಿದ್ಧನಾಗುತ್ತ ಬರದಿ ಕದ್ದಾಲಿಸುವುದೆನಗೆ ನಿತ್ಯ ರೂಢಿ. ಜರಿಲಂಗದಂಚಿನಲ್ಲಿ ಮಿರಿಮಿಂಚುವ ಹೂವು ಪರಿಮಳವ ಹರಡಿತ್ತು ಗಾಳಿಯಲ್ಲಿ, ಬೆರಳ ಮೀರಿಸುವಂತೆ ಕುರುಳು ನರ್ತಿಸುತ್ತಿತ್ತು ಸರಿಗಮಪ ಮಪದನಿಸ ಸಂಘದಲ್ಲಿ. ಹಿಬ್ಬನಿಯ ಹೀರುತ್ತ ಮಬ್ಬನ್ನು ಮರೆಸುತ್ತ ದಿಬ್ಬದಲ್ಲಿ ಕೆಂಗಿರಣ ಹಬ್ಬಿಕೊಳ್ಳಲು, ಹುಬ್ಬ ಮೇಲೇರಿಸುತ್ತ ಒಬ್ಬಳೇ ನಸುನಗಲು, ಹಬ್ಬ ನನ್ನೆದೆಯಲ್ಲಿ ಮತ್ತೆ ದಿಗಿಲು. ಹೀಗೆ ಕಾಡಿದ ಚೆಲುವೆ ಹೇಗೆ ತಾ ತೆರಳಿದಳೋ, ಮಾಗಿ ಹಿಡಿದ ಜಾಡ ತಾನು ಹಿಡಿದೋ. ಹೋಗಿ ಬಂದಿದೆ ಕಾಲ ಮಾಗಿಯೊಂದಿಗೆ ಪುನಃ ಕೂಗಿ ಕರೆಯಿತು ನನ್ನ ಕುಕಿಲವೊಂದು. ತುಂಬಿದೂರಿನಲ್ಲೊಂದು ಕಂಬದ ಮನೆಯಿತ್ತು, ಗೊಂಬೆಯಂತವಳೊಬ್ಬಳಿದ್ದಳಲ್ಲಿ. ನಂಬಿದರೆ ನಂಬಿ ನಂಬದಿರೆ ಬೇಡ, ನೀಲಾಂಬರವೇ ಅಡಗಿತ್ತು ಕಣ್ಣುಗಳಲ್ಲಿ.